Hamsagite ಅಧ್ಯಾಯ ಹದಿನೇಳು. ವೆಂಕಟಸುಬ್ಬಯ್ಯನವರು ನಾಲಿಗೆ ಕತ್ತರಿಸಿಕೊಂಡಾಗ ಅವರಿಗೆ ಅರವತ್ತರ ಮೇಲೆ ವಯಸ್ಸಾಗಿತ್ತು. ಆ ವಯಸ್ಸಿನಲ್ಲೂ ಭೈರವಿ ವೆಂಕಟಸುಬ್ಬಯ್ಯ ಅಂದರೆ ಅವರ ಹಾಗೆ ಹಾಡೋ ಯೋಗ್ಯತೆ ಇದ್ದವರೇ ಇರಲಿಲ್ಲವಂತೆ. ದೇಶ ದೇಶಾಂತರದಿಂದ ಜನ ಅವರ ಹೆಸರು ಕೇಳಿ ದುರ್ಗಕ್ಕೆ ಬಂದು ಅವರ ಹಾಡು ಕೇಳಿ ಸಂತೋಷಪಟ್ಟು ಹೋಗುತ್ತಿದ್ದರಂತೆ. ಯಾರು ಬರಲಿ, ಬೇಕಾದವರು ಕೇಳಬೇಕೆನ್ನಲಿ, ಶುಕ್ರವಾರ ಮಂಗಳವಾರ ಅಮ್ಮನವರ ಗುಡಿಯಲ್ಲಿ ಕೇಳಬೇಕು, ಇಲ್ಲದೆ ಹೋದರೆ ಅವರ ಮನೆಯಲ್ಲಿ ಕೇಳಬೇಕು. ಅದು ಸಂಜೆ ಪೂಜೆಯ ಹೊತ್ತಿನಲ್ಲಿ. ಭೈರವಿ ಕೇಳಬೇಕೆಂದರೆ ಬೆಳಗಿನ ಜಾವದವರೆಗೂ ಎದ್ದು ಕುಳಿತಿರಬೇಕು. ಪಾಳೆಯಗಾರರಿಗೂ ಅವರಿಗೂ ಏಕೋ ಮನಸ್ತಾಪವಾಗಿ ಅರಮನೆಯಲ್ಲಿ ಕೂಡ ಅವರು ಹಾಡುತ್ತಿರಲಿಲ್ಲವಂತೆ. ಬೇರೆಯವರ ಹಾಗೆ ಪಾಳೆಯಗಾರರು ಬಂದು ಕೇಳಿಕೊಂಡು ಹೋಗುತ್ತಿದ್ದರಂತೆ. ಹೀಗಿರುವಾಗ ದುರ್ಗಕ್ಕೆ ವಿಪತ್ತು ಬಂತು. ಪಟ್ಟಣದ ಹೈದರಾಲಿಗೆ chitradurga ದ ಕೋಟೆಯ ಮೇಲೆ ಮೊದಲಿನಿಂದಲೂ ಕಣ್ಣು. ಅದನ್ನು ವಶಪಡಿಸಿಕೊಳ್ಳಬೇಕೆಂದು ಏನೇನೋ ಪ್ರಯತ್ನಪಟ್ಟ. ಲಡಾಯಿಗೆ ಕೋಟೆ ಇರಲಿ, ಕೋಟೆಯ ಕಲ್ಲು ಕೂಡ ಅಲುಗುವ ಹಾಗಿರಲಿಲ್ಲ. ನಾಲ್ಕೈದು ಬಾರಿ ಪ್ರಯತ್ನಪಟ್ಟು ವಿಫಲನಾಗಿದ್ದ. ಕೊನೆಗೆ ಕೋಟೆಯನ್ನು ಗೆಲ್ಲಲು ಬೇರಾವ ದಾರಿಯೂ ಇಲ್ಲದೆ ದುರ್ಗದ ಒಳಗಿದ್ದ ಮುಸಲ್ಮಾನರೊಂದಿಗೆ ಪಿತೂರಿ ಮಾಡಿದ. ಅವರ ದ್ರೋಹದಿಂದ ಕೋಟೆ ಬಿತ್ತು. ಕಡೆಗೆ ಪಾಳೆಯಗಾರರ ಮದಕರಿ ನಾಯಕರು ಕೋಟೆ ಉಳಿಯುವುದಿಲ್ಲವೆಂದು ತಿಳಿದಾಗ ರಾಣಿವಾಸದ ಹೆಂಗಸರನ್ನೆಲ್ಲ ಕೈಯಾರೆ ಕತ್ತರಿಸಿ ತಾವು ಲಡಾಯಿ ಮಾಡುತ್ತಾ ಸತ್ತರು. chitradurga ದ ಕತೆ ಮುಗಿದು ಹೋಯಿತು. ಕೋಟೆ ಬಿದ್ದ ಮೇಲೆ ಹೈದರನ ಮಗ tippusultan ಕೆಲವು ದಿನ ದುರ್ಗದಲ್ಲೇ ಇದ್ದು ಅಧಿಕಾರ ನೋಡುತ್ತಿದ್ದ. ಆಗ ನಡೆದಿದ್ದು ಇದು. ದೇಶ ದೇಶಾಂತರ ವ್ಯಾಪಿಸಿದ ವೆಂಕಟಸುಬ್ಬಯ್ಯನವರ ಹಾಡು ಹಾಡುಗಾರಿಕೆಯ ಕೀರ್ತಿ ಟಿಪ್ಪುವಿನ ಜನನಕ್ಕೂ ತಿಳಿದಿತ್ತು. ಒಂದು ದಿನ ಸುಲ್ತಾನರು ಸುಲ್ತಾನರ ಬೇಗಂ, ದುರ್ಗದ ವೆಂಕಟಸುಬ್ಬಯ್ಯನವರ ಹೆಸರು ತುಂಬ ಕೇಳಿದ್ದೇವೆ. ಭೈರವಿ ರಾಗ ಅವರ ಹಾಗೆ ಯಾರೂ ಹಾಡುವುದಿಲ್ಲವಂತೆ, ಕೇಳಬೇಕಾಗಿತ್ತು ಎಂದರು. ಕೇಳಬೇಕೋ ಬೇಡವೋ ಎಂದು ಸಂಕೋಚ ಪಡುತ್ತಾ, ಅದೇನು ದೊಡ್ಡದು, ಅದನ್ನು ಕೇಳಲು ಸಂಕೋಚ ಪಡಬೇಕೇ? ಆಗಲಿ, ಏರ್ಪಾಟು ಮಾಡಿದರಾಯಿತು, ಇವತ್ತೇ ಬಕ್ಷಿಯವರಿಗೆ ಹೇಳುತ್ತೇನೆ ಎಂದರು ಚಿಕ್ಕ ನವಾಬರು. ಅವರು ದೇವಸ್ಥಾನದಲ್ಲದೆ ದೇವಸ್ಥಾನದಲ್ಲದೆ ಬೇರೆಲ್ಲೂ ಹಾಡುವುದಿಲ್ಲವಂತೆ, ಹಾಗಂತ ಕೇಳಿದ್ದೀವಿ. ಅದೆಲ್ಲ ಬಡಾಯಿ, ನಾವೇ ಕೇಳಿದರೆ ಇಲ್ಲ ಎನ್ನುವ ಧೈರ್ಯ ಯಾರಿಗೆ? ನಿನ್ನ ಮನಸ್ಸಿನ ಪ್ರೀತಿ ತೀರಿಸುತ್ತೇನೆ ಎಂದು ಮಾತು ಕೊಟ್ಟರು. ಅದರಂತೆ ಮರುದಿನ ಪ್ರಾತಃ ಕಾಲ ಬಕ್ಷಿಯವರಿಗೆ ಹೇಳಿದರು, ವೆಂಕಟಸುಬ್ಬಯ್ಯನವರನ್ನು ಕರೆಸಿ ಅಂತ. ಆ ದಿನ ಬೆಳ್ಳಿ ಕಟ್ಟಿಗೆಯ ಆಳು ಬಂದು ವೆಂಕಟಸುಬ್ಬಯ್ಯನವರಿಗೆ ಅವರ ಅಪ್ಪಣೆಯನ್ನು ತಿಳಿಸಿದ. ಅದರಂತೆ ವೆಂಕಟಸುಬ್ಬಯ್ಯನವರು ಟಿಪ್ಪುವನ್ನು ನೋಡಲು ಹೊರಟರು. ಎಲ್ಲರಿಗೂ ತಾನೀಗ ದುರ್ಗದ ದೊರೆ ಎಂದು ತೋರಿಸುವ ಚಪಲ. ಹಿಂದಿನ ಪಾಳೆಯಗಾರರು ನವರಾತ್ರಿ ಓಲಗ ನಡೆಸುತ್ತಿದ್ದ ಬಣ್ಣದ ಚಾವಡಿಯಲ್ಲಿ tippu ಪ್ರತಿದಿನವೂ ಓಲಗ ನಡೆಸುತ್ತಿದ್ದ. ಯಾರನ್ನು ನೋಡಬೇಕಾದರೂ ಅಲ್ಲೇ. ವೆಂಕಟಸುಬ್ಬಯ್ಯನವರು ಟಿಪ್ಪುವನ್ನು ನೋಡಿದರು. ಟಿಪ್ಪುವನ್ನು ಕಾಣುವವರು ಮೂರು ಬಾರಿ ಕುರ್ನಿಸಾತ್ ಮಾಡಿ ನಜರ್ ಒಪ್ಪಿಸಿ ಬಕ್ಷಿಯವರ ಮೂಲಕ ಮಾತನಾಡಿಸಬೇಕಾಗಿತ್ತು. ಆದರೆ ವೆಂಕಟಸುಬ್ಬಯ್ಯನವರು ಅದಾವುದನ್ನೂ ಮಾಡಲಿಲ್ಲ. ಕಟ್ಟಿಗೆಯವರ ಕಟ್ಟಿಗೆಯವರ ಕೈಲಿ ಬಂದಿರುವ ಬಂದಿರುವ ಸುದ್ದಿ ತಿಳಿಸಿ ಕರೆಸಿದಾಗ ಒಳಗೆ ಹೋದರು. ತನ್ನ ಸಭಾ ಮರ್ಯಾದೆಯನ್ನು ಭಂಗ ಮಾಡಿದ್ದಕ್ಕಾಗಿ ಟಿಪ್ಪುವಿಗೆ ಮೊದಲೇ ಅವರ ಮೇಲೆ ಸಿಟ್ಟು ಬಂತು. ಮುಖ ಬಿಗಿಯಿತು. ಕುಡಿ ಮೀಸೆಯನ್ನು ಕಡಿಯುತ್ತಾ, ಬಕ್ಷಿಗಳೇ, ದುರ್ಗದ ನವಾಬರ ಇಚ್ಛೆಯನ್ನು ಅವರಿಗೆ ತಿಳಿಸಿ. ಹಾಗೆ ನಮ್ಮದು ಕಾಡು ಕುರುಬರ ಚಾವಡಿಯಲ್ಲ, ನವಾಬರ ಓಲಗ ಎಂದು ಹೇಳಿ ಎಂದ. ಮುಳ್ಳಿನಂತಿತ್ತು ಒಗರಿನಿಂದ ಆಡಿದ ಮಾತು. ಆ ಮಾತು ಕೇಳಿ ವೆಂಕಟಸುಬ್ಬಯ್ಯನವರ ಮೈ ಸೆಟೆದಿತು. ಮೂರ್ಖರಿಗೆ ಹೇಳುವಂತೆ ಹೇಳಲಾಗುತ್ತಿದೆ. ಸಭಾ ಮರ್ಯಾದೆ ಕಲಿಸಲೆಂದು ಕರೆಸಿದ್ದರೆ ನಮಗೆ ವೇಳೆಯಿಲ್ಲವೆಂದು ನವಾಬ ನವಾಬರಿಗೆ ತಿಳಿಸಿ ಎಂದರು ವೆಂಕಟಸುಬ್ಬಯ್ಯ. ಬಕ್ಷಿ ಇಬ್ಬರ ಮಾತನ್ನು ಕೇಳಿ ಗಾಬರಿಯಾದ. ಪಿಸುಧ್ವನಿಯಲ್ಲಿ, ನವಾಬರನ್ನು ರೇಗಿಸಬೇಡಿ, ಮರ್ಯಾದೆಯಿಂದ ನಡೆದುಕೊಳ್ಳಿ ಎಂದ ವೆಂಕಟಸುಬ್ಬಯ್ಯನವರಿಗೆ. ಅವರ ಮಾತು ಕೇಳಿ ನಸುನಗುತ್ತಾ ವೆಂಕಟಸುಬ್ಬಯ್ಯನವರು ಹೇಳಿದರು, ನಿಮ್ಮ ನವಾಬರಿಗೆ ತಾವು ದುರ್ಗದ ದೊರೆಗಳೆಂಬುದನ್ನು ನಮಗೆ ತೋರಿಸಬೇಕು, ನಮ್ಮಿಂದ ಆ ಮರ್ಯಾದೆ ಪಡೆಯಬೇಕೆಂದೇ ಚಪಲ. ಆದರೆ ಅದು ಸಾಧ್ಯವಿಲ್ಲ. ನಾವು ಒಬ್ಬ ದೇವರು, ಒಬ್ಬ ದೊರೆಗೆ ತಲೆ ಬಾಗುವುದನ್ನು ಕಲಿತ ಜನ. ಇದ್ದರೂ ಅಷ್ಟೇ, ಸತ್ತರೂ ಅಷ್ಟೇ. ದ್ರೋಹದಿಂದ ಪಡೆದ ದೌಲತ್ತನ್ನು ಮೆರೆಸಲು ಇಷ್ಟು ಚಪಲವಿರಬಾರದು. ದ್ರೋಹದಿಂದ ಬಂದ ರಾಜ್ಯ ದ್ರೋಹದಿಂದಲೇ ಹೋಗಬಹುದು. ಈ ಮಾತು ನವಾಬರಿಗೆ ನೆನಪು ಮಾಡಿಕೊಡಿ. ಮಾತು ಕೇಳಿ ಮುಂಗೋಪದ ಸ್ವಭಾವದ ಟಿಪ್ಪುವಿಗೆ ಮೈಯುರಿಯಿತು. ಆದರೆ ಹೆಂಡತಿಗೆ ಕೊಟ್ಟ ಮಾತು ನೆನಪಾಗಿ ಅವರ ಮಾತು ಕೇಳಿಸದವರಂತೆ ತಾನೇ ನೇರವಾಗಿ ಅವರಿಗೆ ಹೇಳಿದ. ಮಾತಾಡಲು, ಮರ್ಯಾದೆ ವಿನಯ ವಿನಯ ಕಲಿಯಲು ನಿಮ್ಮನ್ನು ಕರೆಸಿಲ್ಲ ವೆಂಕಟಸುಬ್ಬಯ್ಯ. ನಮ್ಮ ಜನಾನ ನಿಮ್ಮ ಹಾಡು ಕೇಳ ಬಯಸಿದೆ. ಆ ವಿಷಯ ತಿಳಿಸಲು ಕರೆಸಿದೆ. ಎಂದು ಹಾಡುವಿರೆಂದು ತಿಳಿಸಿದರೆ ಬಕ್ಷಿಯವರು ಮುಂದಿನ ಏರ್ಪಾಟು ಮಾಡುತ್ತಾರೆ. ತಮ್ಮ ರಾಣಿವಾಸದವರಿಗೆ ನಮ್ಮ ಸಂಗೀತದ ಮೇಲೆ ಪ್ರೀತಿಯುಂಟಾದುದು ನಮ್ಮ ಭಾಗ್ಯ. ಎಂದು ಬಡವರ ಮನೆಗೆ ದಯಮಾಡಿಸುವಿರೆಂದು ತಿಳಿಸಿದರೆ ಮುಂದಿನ ಏರ್ಪಾಟು ಮಾಡುತ್ತೇನೆ. ನಮ್ಮ ಅರಮನೆಯಲ್ಲೇ ತಮ್ಮ ಸಂಗೀತವಾಗಬೇಕು. ಅದು ಸಾಧ್ಯವಿಲ್ಲದ ಮಾತು. ಯಾವುದು ಸಾಧ್ಯವಿಲ್ಲ? ಏಕೆ ಸಾಧ್ಯವಿಲ್ಲ? ತಾವು ಹೇಳಿದುದು ತಾವು ಹೇಳಿದುದು ಆಗದ ಮಾತು. ಯಾವುದು? ತಾವು ಹಾಡುವುದೇ? ನಾವು ಕೇಳುವುದೇ? ನಿಮ್ಮ ಹಾಡುಗಾರಿಕೆ ಜನಾನಕ್ಕೆ ಯೋಗ್ಯವಾದದಲ್ಲ ಯೋಗ್ಯವಾದುದಲ್ಲವೆಂಬುದು ಸಂದೇಹವಿದ್ದರೆ ತಿಳಿಸಬಹುದು. ನಮ್ಮ ಯೋಗ್ಯತೆಯ ವಿಷಯದಲ್ಲಿ ನಮಗೆ ಸಂದೇಹವಿಲ್ಲ. ತಮ್ಮ ಯೋಗ್ಯತೆಯ ವಿಷಯ ತಾವು ಹಾಡಬಹುದು. ನನ್ನ ಮಾತಿನ ಅರ್ಥ ಇಷ್ಟೇ, ನವಾಬರ ಅಂತಃಪುರದಲ್ಲಿ ನಾನು ಹಾಡುವುದು ಸಾಧ್ಯವಿಲ್ಲ.
ನಮ್ಮ ಅಕ್ಷೆ ಅಪೇಕ್ಷೆ ಅಪ್ಪಣೆ ಎರಡಕ್ಕೂ ಒಂದೇ ಅರ್ಥ, ಬಲ್ಲಿರಾ? ಬಲ್ಲೆ. ಆದರೂ ಇಲ್ಲವೆನ್ನುತ್ತೀರಾ? ಹೌದು. ಇದು ಉದ್ದಟತನ. ನಮ್ಮ ಅಪ್ಪಣೆ ಪಾಲಿಸದವರಿಗೆ ಉಳಿಗಾಲವಿಲ್ಲ. ನವಾಬರು ಸಿಟ್ಟಾಗಬಾರದು. ಒಂದು ಮಾತು ಹೇಳುತ್ತೇನೆ, ಸಹನೆಯಿಂದ ಕೇಳಬೇಕು. ನವಾಬರು ನನ್ನಂಥ ನೂರಾರು ಜನರು ಜನರ ಸಂಗೀತ ಕೇಳಿರಬಹುದು. ಅವರೆಲ್ಲರೂ ತಮ್ಮ ಇಚ್ಛಾನುಸಾರವಾಗಿ ವರ್ತಿಸಬಹುದು ವರ್ತಿಸಿರಬಹುದು. ನಿಮ್ಮ ಇಚ್ಛೆಗೆ ಅನುಸಾರವಾಗಿ ನಡೆಯದವರಿಗೆ ಉಳಿಗಾಲವಿಲ್ಲವೆಂದಿರಿ. ಆ ಮಾತು ನಿಜ. ದುರದೃಷ್ಟವಶದಿಂದ ಈ ಮೈ ನಿಮ್ಮ ಅಧೀನವಾಗಿದೆ. ಆದರೆ ನನ್ನ ವಿದ್ಯೆ ಯಾರ ಪ್ರಜೆಯೂ ಅಲ್ಲ, ಯಾರ ಆಳೂ ಅಲ್ಲ. ಅದು ನನ್ನ ದೇವರಿಗೆ ಮೀಸಲು. ನವಾಬರ ದೃಷ್ಟಿಯಲ್ಲಿ ನಮ್ಮಂಥ ಸಾಮಾನ್ಯ ಜನರ ವಿದ್ಯೆ ನವಾಬರು ಬಯಸಿದಾಗ ಬಯಸಿದಲ್ಲಿಗೆ ಬಂದು ಬಯಸಿದಲ್ಲಿಗೆ ತಮ್ಮ ಭೋಗ್ ಭೋಗಕ್ಕೆ ಬರುವ ಬೆಲೆವೆಣ್ಣು ಎಂದಿರಬಹುದು. ಆದರೆ ನಮ್ಮ ದೃಷ್ಟಿಯಲ್ಲಲ್ಲ. ಅದು ನನ್ನ ತಾಯಿ, ದೇವರು. ಅಲ್ಲಾನ ದರ್ಶನಕ್ಕೆ ನವಾಬರು ಮಸೀದಿಗೆ ಹೋಗಬೇಕಾದಂತೆ ನನ್ನ ತಾಯಿಯ ದರ್ಶನಕ್ಕೆ ಆಕೆಯ ಮಂದಿರಕ್ಕೆ ಭಕ್ತರಾಗಿ ಬರಬೇಕು. ಅದು ವಿನಃ ನವಾಬರು ಬೆದರಿಸುವುದಿರಲಿ, ಸಾರ್ವಭೌಮ ಪದವಿ ಕೊಡುತ್ತೇನೆಂದರೂ ನಿಮ್ಮ ಭೋಗ ತೃಪ್ತಿಯ ಪಾಪಪಂಕವಾದ ಜನಾನದಲ್ಲಿ ನನ್ನ ತಾಯಿಯ ನರ್ತನ ಏರ್ಪಡಿಸಲಾರೆ. ಹಾಗೆ ನಾನು ಮಾಡುವುದಿರಲಿ, ನೀವು ಕೇಳುವುದೂ ಅಪಮಾನ. tippu ಮೊದಲೇ ಬೆಂಕಿ ನವಾಬ. ವೆಂಕಟಸುಬ್ಬಯ್ಯನವರ ಮಾತು ಕೇಳಿ ಉರಿಯುವ ಗಾಳಿಗೆ ಬೆಂ ಉರಿಯುವ ಬೆಂಕಿಗೆ ಗಾಳಿ ಬೀಸಿದಂತಾಯಿತು. ಕ್ರೋಧದಿಂದ ನಿಶ್ಚಿತವಾದ ಧ್ವನಿಯಲ್ಲಿ ಹೇಳಿದ, ನಿಮ್ಮ ಮಾತು ನಮಗೆ, ನಮ್ಮ ನವಾಬರಿಗೆ ಅಪಮಾನ. ಈ ಮಾತನಾಡಿದವರಿಗೆ ನಾಲಿಗೆ ಸೀಳಿಸಬಲ್ಲ ಶಕ್ತಿ ನಮಗಿದೆ. ನವಾಬರ ಶಕ್ತಿಯನ್ನು ನಾನು ಬಲ್ಲೆ. ಇಲ್ಲವೆಂದವರನ್ನು ಕೊಲ್ಲುತ್ತೀರಾ, ಅಷ್ಟಕ್ಕಿಂತ ಹೆಚ್ಚೇನೂ ಆಗದು ತಮ್ಮಿಂದ. ಈಗಲೂ ಹೇಳುತ್ತೇನೆ ಕೇಳಿ, ಈ ಛಲ ಬೇಡ. ನಾನು ಅನುಗ್ರಹಕ್ಕೆ ಸೋಲದೆ ಆಗ್ರಹಕ್ಕೆ ಬೆದರುವ ಏಡಿ ಎಂದು ನನ್ನನ್ನು ಭಾವಿಸಿರುವಂತಿದೆ. ಸಂಗೀತದ ವಿಷಯದಲ್ಲಿ ನನಗೆ ಎರಡು ನಾಲಿಗೆಯಿಲ್ಲ. ನವಾಬರು ಇಚ್ಛೆಯಿದ್ದಂತೆ ನಡೆಯಬಹುದು. ಈ ನಾಳೆ ಈ ವೇಳೆಯವರೆಗೂ ತಮಗೆ ಅವಕಾಶ ಕೊಟ್ಟಿದ್ದೇನೆ. ಮನಸ್ಸು ಬದಲಾಯಿಸಿದರೆ ಸರಿ, ಇಲ್ಲವಾದರೆ ನಾಲಿಗೆ ಸೀಳಿಸಿ ಮತ್ತೆ ಹಾಡದಂತೆ ಮಾಡುತ್ತೇವೆ. ಇದು ನಮ್ಮ ಆಜ್ಞೆ ಬಕ್ಷಿಗಳೇ. ಅದನ್ನು ಜಾರಿ ಮಾಡಲು ಸಿದ್ಧತೆ ಮಾಡಿ. ನನಗೇನೂ ಅವಕಾಶ ಬೇಡ. ನವಾಬರು ತಮಗೆ ಬೇಕಾದರೆ ಅವಕಾಶ ತೆಗೆದುಕೊಳ್ಳಬಹುದು. ಆಯಿತು, ನಾನು ಬರಲೇ ಎಂದು ಹೇಳಿ ವೆಂಕಟಸುಬ್ಬಯ್ಯ ಟಿಪ್ಪುವಿನತ್ತ ಬೆನ್ನು ಮಾಡಿ ಹೊರಬಂದರು. tippu ಕೆಣಕಿದ ಸರ್ಪವಾದ. ಮಧ್ಯಾಹ್ನದ ವೇಳೆಗೆ ಈ ಸುದ್ದಿ ಕಿವಿಯಿಂದ ಕಿವಿ, ಬಾಯಿಂದ ಬಾಯಿಗೆ ದಾಟಿ ಊರೆಲ್ಲ ಹರಡಿತು. ಜನ ಗುಂಪು ಗುಂಪಾಗಿ ಬಂದು ವೆಂಕಟಸುಬ್ಬಯ್ಯನವರನ್ನು ಕಂಡು ಹೋದರು. ಎಲ್ಲರಿಗೂ ಗಾಬರಿ, ತಹತಹ. ಆದರೆ ಯಾರೂ ಏನು ಹೇಳಬೇಕು?
ಅವರಲ್ಲಿ ಕೊಂಚ ಸಲಿಗೆಯಿಂದ ಮಾತನಾಡುತ್ತಿದ್ದ. ಅವರ ಹಾಡಿಗೆ ಮದ್ದಲೆ ನುಡಿಸುವ ದಾಸಪ್ಪ ಆ ಸುದ್ದಿ ಕೇಳಿ ಅಳುತ್ತಲೇ ಬಂದ. ಏನು ಯಜಮಾನ್ರೇ ಹೀಗಾಗೋಯ್ತು ಎಂದ. ಏನೂ ಆಗಲಿಲ್ಲ ದಾಸಪ್ಪ. ತಾಯಿ ನನ್ನ ಶಕ್ತಿ ಪರೀಕ್ಷೆ ಮಾಡಲಿಕ್ಕೆ ಬಂದಿದ್ದಾಳೆ. ಈ ನವಾಬನಿಗೆಷ್ಟು ಬೆಂಕಿ ಬೀಳ, ನಮ್ಮ ಮೇಲಾ ದೌಲತ್ತು ತೋರಿಸೋದು? ಅವನದೇನೂ ತಪ್ಪಿಲ್ಲ ದಾಸಪ್ಪ. ತಾಯಿ ಆತನ ಬಾಯಲ್ಲಿ ಆ ಮಾತಾಡಿಸಿದಳು. ಎಲ್ಲಿ ತಾಯಿ ಬಿಡಿ ಯಜಮಾನ್ರೇ, ತುರುಕ ಬುದ್ಧಿ. ಛೀ, ಆ ಮಾತಾಡಬಾರದು. ಜಾತಿಗೂ ಅದಕ್ಕೂ ಏನು ಸಂಬಂಧ? ಮನುಷ್ಯನ ಸಣ್ಣತನಕ್ಕೆ ಜಾತಿ ಏನು ಮಾಡುತ್ತದೆ? ಪರೀಕ್ಷೆ ಬಂದಿದೆ, ನಡೆದು ಹೋಗಲಿ. ಹಂಗಾದರುಂಟಾ? ಇದು ಬೆಂಕಿ ಕೈಲಿ ಸರಸ ಯಜಮಾನ್ರೇ, ಇಷ್ಟು ವರ್ಷ ನಿಮ್ಮ ಸೇವೆ ಮಾಡಿದ್ದೀನಿ, ಒಂದು ಮಾತು ಬೇಡ್ಕೋತೀನಿ, ಲಾಲಿಸಬೇಕು. ಏನು ಹೇಳು? ಒಂದು ಸಲ ಹೋಗಿ ಆಡಿ ಬಂದ್ಬಿಡಿ, ಅವ್ರ ಮನೆ ಹಾಳಾಗಲಿ. ಅದು ಸಾಧ್ಯವಿಲ್ಲದ ಮಾತು ದಾಸಪ್ಪ. ಎಂಥ ವಿಶ್ವಾಮಿತ್ರ ವಸಿಷ್ಠರ ತಪಸ್ಸೇ ಕೆಟ್ಟು ಹೋಗುತ್ತಂತೆ. ನಿಮ್ಮದೇನು, ನನ್ನ ಮಾತು ಕೇಳಿ. ಅದಾಗದು. ನನ್ನ ನಾಲಿಗೆಯ ಭೀತಿಗೆ ತಾಯಿಯನ್ನು ಸುಲ್ತಾನದ ಸುಲ್ತಾನನ ಭೋಗದ ಹೆಣ್ಣಾಗಿ ಮಾಡಲೇ? ಅಂಥ ಮಗ ಇದ್ದರೆಷ್ಟು, ಸತ್ತರೆಷ್ಟು? ತಾಯಿಯ ಮಾನ ಹೋದ ಮೇಲೆ ಉಳಿದರೆ ಉಳಿದಿದ್ದೇನು? ಈ ಘಟ ಉಳಿದರೂ ಸರಿಯೇ, ಈ ಘಟ ಉರುಳಿದರೂ ಸರಿಯೇ, ಅದು ಸಾಧ್ಯವಿಲ್ಲ. ದಾಸಪ್ಪ ಏನೇನೋ ಹೇಳಿದ, ಅತ್ತ, ಸಿಟ್ಟಾದ, ಬೈದ. ಏನೆಂದರೂ ವೆಂಕಟಸುಬ್ಬಯ್ಯನವರು ಕದಲಲಿಲ್ಲ. ಕಡೆಗೆ ದಾಸಪ್ಪ, ಇವತ್ತು ಸಂಜೆಗೆ ಪೂಜೆ ಇದೆ, ಬಾ, ನಾನು ಸ್ನಾನ ಮಾಡಬೇಕು ಎಂದು ಹೇಳಿ ಎದ್ದು ಹೋದರು. ಮನೆಯಲ್ಲಿ ಆಗ ಅನಂತಯ್ಯನ ಮಗ ಸೊಸೆ ಇದ್ದರು, ಬೇರಾರೂ ಇರಲಿಲ್ಲ ಅವರಿಗೆ. ಅನಂತಯ್ಯನವರ ಮಗ ವೆಂಕಟೇಶನಿಗೆ ಊರೊಳಗೆ ಹೋಗಿ ಒಂಬತ್ತು ಗಂಟೆ ಹೊತ್ತಿಗೆ ಮಂಗಳಾರತಿಗೆ ಬರಬೇಕಂತೆ ಎಂದು ಹೇಳಿ ಬಾ ಎದ್ದು ಎಂದು ಗಂಗಾಪೂಜೆಗೆ ಸಿದ್ಧ ಮಾಡು ಎಂದು ಆತನ ಹೆಂಡತಿಗೆ ಹೇಳಿ ಸ್ನಾನಕ್ಕೆ ಇಳಿದರು. ನೂರಾರು ಕೊಡ ನೀರು ಒಯ್ದುಕೊಂಡರಂತೆ ಅವರು ಆ ದಿನ. ಸ್ನಾನ ಮಾಡಿದವರೇ ಬಂದು ಮಡಿಯುಟ್ಟು ದೇವರ ಮನೆ ಸೇರಿಬಿಟ್ಟರು. ಅಮ್ಮನವರಿಗೆ ಕುಂಕುಮಾರ್ಚನೆ, ಸಹಸ್ರನಾಮ, ಅಷ್ಟೋತ್ತರ ಪೂಜೆ ಎಲ್ಲವನ್ನೂ ಕ್ರಮವಾಗಿ ಮಾಡಿ ವೆಂಕಟೇಶನನ್ನು ಕರೆದು, ನೀನೇ ಮಂಗಳಾರತಿ ಮಾಡಿ ಹೋಗುವವರಿಗೆ ಪ್ರಸಾದ ಕೊಟ್ಟು ಕಳಿಸಿಬಿಡು, ನನಗಾಗಿ ಕಾಯೋದು ಬೇಡ ಎಂದು ಹೇಳಿ ತಂಬೂರಿ ತೆಗೆದುಕೊಂಡು ಹಾಡಲಾರಂಭಿಸಿದರು. ನವಾಬರ ಸಿಟ್ಟಿನ ಸಮಾಚಾರ ತಿಳಿದ ನೂರಾರು ಜನ ಬಂದು ಅವರನ್ನು ಕಂಡು ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಂಡು ಹೋದರು. ಯಾರಿಗೂ ಅವರನ್ನು ಮಾತನಾಡಿಸುವ ಧೈರ್ಯವಾಗಲಿಲ್ಲ. ಏಕೋ ಅವರ ಮುಖ ರುದ್ರವಾಗಿತ್ತು. ಹೊತ್ತಿನ ಅರಿವು ಮರೆತು ಹಾಡುತ್ತಿದ್ದರು ವೆಂಕಟಸುಬ್ಬಯ್ಯ. ಅತ್ತ ವೆಂಕಟಸುಬ್ಬಯ್ಯನವರ ಮೇಲೆ ಅಬ್ಬರಿಸಿದ ಅಬ್ಬರಿಸಿ ಹೋದ ನವಾಬರಿಗೂ ಮನಸ್ಸಿಗೆ ಸಮಾಧಾನವಿರಲಿಲ್ಲ.
ಹೃದಯಾಂತರಾಳದಲ್ಲಿ ಏನೂ ಅರ್ಥವಾಗದ ತಹತಹ. ಊಟವೂ ರುಚಿಯಾಗಲಿಲ್ಲ. ಸುಮ್ಮನೆ ಮನಸ್ಸು ಕಿಡಿಯಾಡುತ್ತಿತ್ತು. ಯಾರ ಕೈಯಲ್ಲೂ ಮಾತನಾಡುವುದು ಬೇಕಾಗಿಲ್ಲ. ನಿದ್ರೆಯ ನೆಪ ಮಾಡಿಕೊಂಡು ಹಾಸಿಗೆಯಲ್ಲಿ ಮಲಗಿದರೂ ಕಣ್ಣಿಗೆ ನಿದ್ರೆ ಹತ್ತಲಿಲ್ಲ. ಕಾವಳಿದ ಇರುಳಿನ ತಂಗಾಳಿಯೂ ಅವರ ಮೈಗೆ ತಂಪಾಗಲಿಲ್ಲ. ಹೃದಯದ ಉದ್ವೇಗ ದಿಂದ ಕಣ್ಣು ಬೆಂಕಿ ಹೊತ್ತಿದಂತೆ ಉರಿಯುತ್ತಿತ್ತು. ಬೇಹುಗಾರನಿಂದ ಅವರಿಗೆ ವೆಂಕಟಸುಬ್ಬಯ್ಯನವರು ಕೊನೆಯ ಪೂಜೆ ಮಾಡುತ್ತಿರುವುದೂ ಅವರ ಹಾಡು ಕೇಳಲು ನೂರಾರು ಜನ ನೆರೆದಿರುವುದೂ ತಿಳಿದಿತ್ತು. ತನ್ನ ಕಟ್ಟಾಜ್ಞೆಗೆ ಹೆದರಿ ಕಂಗಾಲಾಗುವವರನ್ನು ಕಂಡಿದ್ದೆ ಕಂಡಿದ್ದ tippu ಹೀಗೆ ಅದನ್ನು ಅನುಭವಿಸಲು ಸಿದ್ಧವಾಗುವವರನ್ನು ಕಾಣ. ಅದು ಅವನ ಮನಸ್ಸಿನಲ್ಲಿ, ಹೃದಯದಲ್ಲಿ ಗೊಂದಲವನ್ನುಂಟು ಮಾಡಿತ್ತು. ಈಗೂ ಉಂಟೇ? ಟಿಪ್ಪುವು ವೆಂಕಟಸುಬ್ಬಯ್ಯನವರ ಹಾಡುಗಾರಿಕೆಯ ಬಗ್ಗೆ ಸಾವಿರ ಕತೆ ಕೇಳಿದ್ದ. ಅವರು ಹಾಡುವಾಗ ಶಿಲಾಮೂರ್ತಿ ಕಂಬನಿಗೆರೆಯುವುದು, ಜ್ವರ ಬಂದವರಿಗೆ ಜ್ವರ ಇಳಿಯುವುದು, ಮದಿಸಿದ ಆನೆ ಮೃದುವಾಗುವುದು, ದೇವಿ ಅವರ ಹಾಡು ಕೇಳುತ್ತಾ ಕೂತಿರುವುದು ಕಾಣುವುದು, ಹೀಗೆ ನೂರು ಕತೆ. ಆ ಕತೆಗಳನ್ನು ಅವನು ನಂಬದೆ ಹೋದರೂ ಆತನಿಗೆ ಅವರು ಹೇಗೆ ಹಾಡುತ್ತಾರೋ ಕೇಳಬೇಕು ಎನಿಸಿತು. ಹೆಂಡತಿಗೂ ಅವರ ಕೈಲಿ ಜನಾನಾದಲ್ಲಿ ಹಾಡಿಸುವುದಾಗಿ ಮಾತು ಕೊಟ್ಟಿದ್ದ. ಆದರೆ ಈಗ ಯಾರ ಬಯಕೆ ಬಯಕೆಯೂ ನೆರವೇರುವಂತಿಲ್ಲ. ತಾನಿಲ್ಲಿ ಅಸ್ಪಷ್ಟ ತೀವ್ರ ಯಾತನೆಯಲ್ಲಿ ಶರಶಯ್ಯೆಯಲ್ಲಿ ಹೊರಳಾಡುತ್ತಿರುವಾಗ ಅಲ್ಲಿ ವೆಂಕಟಸುಬ್ಬಯ್ಯ ಕಡೆಯ ಬಾರಿಗೆಂದು ಹಾಡುತ್ತಿದ್ದಾರೆ. ಈ ದಿನ ಮುಗಿದರೆ ಮತ್ತಾರಿಗೂ ಅದನ್ನು ಕೇಳುವ ಯೋಗವಿಲ್ಲ. ನಿಜವಾಗಿಯೂ ಅಷ್ಟು ಅದ್ವಿತೀಯವಾದುದೇ ಅವರ ಸಂಗೀತ ಕೌಶಲ್ಯ? ಜನರ ಮಾತನ್ನು ನಂಬಬಹುದೇ? ಜನರ ಮಾತಿನಂತೆ ಇದು ಅತಿಶಯೋಕ್ತಿಯ ಮೂಟೆಯಾಗಿದ್ದರೆ? ಒಂದು ವೇಳೆ ಅದು ನಿಜವೇ ಆಗಿದ್ದರೆ? ಆದರೆ ಏನಾದರೂ ಈ ರಾತ್ರಿ ಕಳೆದು ಹೋದರೆ ಮತ್ತೆ ಆ ಮಾತು ಪರೀಕ್ಷಿಸಲು ಅವಕಾಶವೆಲ್ಲಿ? ಆ ಭಾವನೆ ಬಂದ ಕೂಡಲೇ ಟಿಪ್ಪುವಿನ ಹೃದಯದಲ್ಲಿ ಹೊಗೆಯಾಡುತ್ತಿದ್ದ ಕ್ರೋಧದ ಅಡಿಯಲ್ಲಿ ಹುದುಗಿದ ಬಯಕೆ ತಟಕ್ಕನೆ ತಲೆದೋರಿತು. ನೂರಾರು ಜನ ಅವರ ಹಾಡನ್ನು ಕೇಳುತ್ತಿದ್ದಾರೆ, ತಾನೂ ಅದನ್ನು ಕೇಳಬಾರದೇಕೆ? ಆಗ ಜನರ ಮಾತು ಎಷ್ಟು ನಿಜವೋ ಎಷ್ಟು ಸುಳ್ಳೋ ತಾನೇ ಗೊತ್ತಾಗುತ್ತದೆ. ಒಂದು ವೇಳೆ ಜನರ ಮಾತು ನಿಜವಾಗಿದ್ದರೆ ಮುಂದೆ? ಆ ಭಾವನೆಯನ್ನು ಬಂದ ಹಾಗೆ ತುಳಿದು ಬಿಟ್ಟ. ಆದರೆ ಕೇಳುವ ಕುತೂಹಲ ಅಡಗಲಿಲ್ಲ. ಆ ವೇಳೆಗೆ ಕಹಳೆ ಬತೇರಿಯಿಂದ ನಡುರಾತ್ರಿಯ ಕಹಳೆ ಕೇಳಿಬಂತು. ಹೊತ್ತಾದರೆ ಸಂಗೀತ ಮುಗಿದು ಹೋಗಬಹುದೆಂದು ಕೂಡಲೇ ಎದ್ದು ಸೈನಿಕರ ನಿಲುವಂಗಿಯಲ್ಲಿ ರಾಜಪೋಷಾಕನ್ನು ಮರೆಸಿ ಅಂಗರಕ್ಷಕನೊಬ್ಬನನ್ನು ಜೊತೆಗಿಟ್ಟುಕೊಂಡು ವೇಗವಾಗಿ ನಗರದೊಳಗೆ ನಡೆದ. ಅವರಿಬ್ಬರೂ ವೆಂಕಟಸುಬ್ಬಯ್ಯನವರ ಮನೆಗೆ ಬರುವ ವೇಳೆಗೆ ನಿರ್ಜನ ನಗರ ನಿಶ್ಶಬ್ದವಾಗಿ ತಂಗಾಳಿಯ ಅಲೆಗಳ ಮೇಲೆ ತೇಲುತ್ತಿರುವ ಅವರ ಹಾಡಿನ ಮಧುರ ಗಂಭೀರ ಧ್ವನಿ ಕೇಳಿಸಿತು. ಬೆಂಗಾಲವನಿಗೆ ಬೆಂಗಾಲ ಬೆಂಗಾವಲನವನಿಗೆ ಸದ್ದು ಮಾಡದಂತೆ ಹೇಳಿ tippu ಕತ್ತಲು ಕವಿದ ಜಗಲಿಯ ಮೇಲೆ ಹತ್ತಿ ಸಂಗೀತವನ್ನು ಕೇಳುತ್ತಾ ನಿಂತ. ಪೂಜೆಗೆ ಬಂದ ಜನರೆಲ್ಲ ಹೊರಟು ಹೋದರಿಂದ ಹೊರಟು ಹೋದುದರಿಂದ ಮನೆಯೊಳಗೆ ಏನೂ ಗದ್ದಲವಿರಲಿಲ್ಲ. ತಂಬೂರಿಯ ಝೇಂಕಾರದೊಂದಿಗೆ ಮೇಳ ಮೇಳವಿಸಿದ ವೆಂಕಟಸುಬ್ಬಯ್ಯನವರ ಕಂಠನಾದ ದೇವನದಿಯಂತೆ ತೆರೆಯಾಗಿ ಲಾಸ್ಯವಾಡುತ್ತಿತ್ತು.
ಒಂದು ಗಳಿಗೆ ಹಾಗೇ ಕಿವಿಗೊಟ್ಟು ಕೇಳಿದ tippu ಏನೋ ಮೋಡಿ ಮಾಡಿದಂತಾಯಿತು. ಹಿಂದೆಂದೂ ಅವನು ಕೇಳಿ ಅನುಭವಿಸದ ಅಪೂರ್ವ ರಸಮಾಧುರ್ಯ ಧ್ವನಿ ಗರ್ಭದಿಂದ ಮಿಂಚಿನಂತೆ ಮೂಡಿ ಚೆಲ್ಲಾಡುತ್ತಾ ಅವನ ಹೃದಯವನ್ನು ಸೆರೆ ಹಿಡಿಯುತ್ತಿತ್ತು. ಮುಂಗಾರಿನ ಮೇಘದಂತೆ ಗಂಭೀರವಾಗಿ ಘೋಷಿಸಿ, ಪ್ರವಾದ ಪ್ರವಾಹದಂತೆ ಭೋರ್ಗರೆದು, ಜಲಪಾತದಂತೆ ಬೋರೆಂದು ಧುಮುಕಿ, ಮುಗಿಲಾಳದಲ್ಲಿ ರೆಕ್ಕೆ ಚಲಿಸದೆ ಹಾರುವ ಹದ್ದಿನಂತೆ ತೇಲುತ್ತಾ ಹಾಡುವ ರೀತಿಯಿತ್ತು. ತನ್ನ ಕರೆಗೆ ದೇವ ಓಗೊಡಲಿಲ್ಲವೆಂಬ ಭಕ್ತನ ಹೃದಯ ವೇದನೆ ಹಾಡಾಗಿ ಹೊಮ್ಮುತ್ತಿತ್ತು. ಭಕ್ತನ ವಿರಹ ವೇದನೆ, ನಿರಾಶೆ, ಎದೆಯಾಳದ ಪ್ರೇಮದಲ್ಲಿ ತೊಯ್ದು ಸ್ನಿಗ್ಧವಾದ ಕ್ರೋಧ, ಮತ್ತೆ ಮತ್ತೆ ಮಿಡುಕುವ ಕುದಿಯುವ ಕಂಬನಿಯಾಗಿ ತುಳುಕುವ ನೋವು, ವಜ್ರಸ್ತಂಭದಂತೆ ನಿಂತ ಭರವಸೆ, ಗಾಳಿಗೆ ಸಿಕ್ಕ ದೀಪದ ಕುಡಿಯಂತೆ ಹೊಯ್ದಾಡುವ ಆಸೆಯ ಚಂಚಲತೆ, ಆತುರ, ಕಾತುರ, ಬಯಕೆ, ಬೇಸರ, ದೇವದರ್ಶನಾತುರನಾದ ಭಕ್ತನ ಹೃದಯದಲ್ಲಿ ಮೂಡಿ ದಾಂಗುಡಿ ಇಡುವ ಅನಂತ ಭಾವನೆಗಳು ಹಾಡಿನಲ್ಲಿ ರೂಪುತಾಳಿ ಮಸುಕಾದ ಗಾಳಿ ಚಿತ್ರದಂತೆ ಕಣ್ಣು ಮುಂದೆ ಸಂಚರಿಸಿ ಹೋದವು. ಆ ಹಾಡನ್ನು ಕೇಳುವಾಗ ಟಿಪ್ಪುವಿನ ಕಣ್ಣು ಮುಂದೆ. ಅದನ್ನು ಕೇಳು ಕೇಳ ಕೇಳುತ್ತಾ ಬೇಡವೆಂದರೂ ಟಿಪ್ಪುವಿನ ಕಣ್ಣು ಒದ್ದೆಯಾಯಿತು. ಅವನ ಕ್ರೋಧ, ಸೇಡು, ಕಠೋರತೆ ಎಲ್ಲವೂ ಮಾಂತ್ರಿಕ ಸ್ಪರ್ಶಕ್ಕೆ ಸಿಲುಕಿದಂತೆ ಮಾಯವಾಗಿ ಕೋಮಲತೆ ಮೂಡಿತು. ಭಾವಲೋಕದ ಗಂಧರ್ವನಾಯಿತು ಅವನ ಮನಸ್ಸು. ಕಮಲದ ಕೊಳದ ಮೇಲೆ ಹರಿದು ಬಂದ ಸುವಾಸಿತ ತಂಗಾಳಿ ಸೋಕಿದಂತೆ ಅವನ ಮೈ ತಂಪಾಯಿತು. ಮಗುವಿನ ನಗುವಿನ ನಗುವಿನಂತೆ ಹೊಳೆವ ಬೆಳಕು ಸುತ್ತಲೂ ಹರಡಿದಂತೆ ತೋರಿತು. ಬೆಳದಿಂಗಳ ಬೆಳಕಿಗೆ ಕರಗುವ ಅಮೃತಶಿಲೆಯಾಯಿತು ಟಿಪ್ಪುವಿನ ಹೃದಯ. ಒಳಗೆ ಹೋಗಿ ಹಾಡುತ್ತಿರುವವರ ಕಾಲು ಹಿಡಿದು ತಪ್ಪಾಯಿತೆಂದು ಬೇಡಬೇಕೆನಿಸಿತು. ಆದರೆ ನಡುವೆ ಹೋಗಲು ಮನಸ್ಸಾಗದೆ ಕೇಳುತ್ತಾ ಮೈ ಮರೆತು ನಿಂತಿದ್ದ. ಬೆಳಗಿನ ಜಾವದ ಕೋಳಿ ಕೂಗಿದುದು ಅವನಿಗೆ ಕೇಳಿಸಲಿಲ್ಲ. ನಿಂತೇ ಇದ್ದ. ಹಾಗೆಯೇ ಕನಸಿನಂತೆ ಕರಗಿ ಹೋಯಿತು ಹಾಡು. ಅದರದೂ ಎಚ್ಚರವಿಲ್ಲ ಆತನಿಗೆ. ಹಾಗೆಯೇ ನಿಂತಿದ್ದಾನೆ. ಇದ್ದಕ್ಕಿದ್ದಂತೆಯೇ ಮನೆಯೊಳಗಿನಿಂದ ಹೆಣ್ಣೊಬ್ಬಳು ಚಿಟಾರನೆ ಚೀರಿದ ಸದ್ದು ಕೇಳಿ tippu ತತ್ತರಿಸಿ ಹೋದ. ಏನು ಮಾಡುತ್ತಿರುವೆನೆಂದು ತಿಳಿಯದೆ ಮುಂದೆ ಹಾಕಿದ ಬಾಗಿಲನ್ನು ಕಾಲಲ್ಲಿ ಒದ್ದು ಮುರಿದು ಒಳಗೆ ಓಡಿದ. ಮನೆಯನ್ನು ಪ್ರವೇಶಿಸಿ ಬೆಳಕು ಬರುತ್ತಿದ್ದ ಬಾಗಿಲ ಕಡೆ ಓಡಿ ಬಾಗಿಲಲ್ಲಿ ನಿಂತು ನೋಡಿದ. ಅದು ದೇವರ ಮನೆ. ಹೂವಿನ ಪರಿಮಳ, ಗಂಧದ ಕಡ್ಡಿಯ ಮಧುರ ಧೂಮ ಕವಿದಿದೆ. ಹಗಲು ಬೆಳಕಾಗುವಷ್ಟು ಬೆಳಕು ಬಿದ್ದಿದೆ ಹೊತ್ತಿಸಿದ ನೂರಾರು ದೀವಿಗೆಗಳಿಂದ. ಕರಿಯ ಮರದ ಮಂಟಪದಲ್ಲಿ ಆಳೆತ್ತರದ ನಂದಾದೀವಿಗೆಗಳ ನಡುವೆ ದೊಡ್ಡದಾದ ದೊಡ್ಡದಾದ ದೇವಿಯ ಸ್ವರ್ಣಮೂರ್ತಿ ಬೆಳಕಿನುಂಡೆಯಂತೆ ಹೊಳೆಯುತ್ತಿದೆ. ಅದರ ಎದುರು ವೆಂಕಟಸುಬ್ಬಯ್ಯ ಪ್ರಜ್ಞೆ ತಪ್ಪಿ ಮಲಗಿದ್ದಾರೆ. ಅವರ ಬಾಯಿಂದ ರಕ್ತ ಚಿಲುಮೆಯಾಗಿ ಚಿಮ್ಮುತ್ತಿದೆ.
ಅವರಿಗೆ ಅಷ್ಟು ದೂರದಲ್ಲಿ ಒಂದು ಕಡೆ ಗಂಗಾ ಮೂರ್ಛೆ ಬಿದ್ದಿದ್ದಾಳೆ. ಇನ್ನೊಂದು ಕಡೆ ತಂಬೂರಿ ಹಿಡಿದ ವೆಂಕಟೇಶ ಗರ ಒಡೆದ ಗರ ಒಡೆದವನಂತೆ ಬಿಟ್ಟ ಕಣ್ಣು ಕದಲಿಸದೆ ಕೂತಿದ್ದಾನೆ. ರಕ್ತ ಸಿಕ್ತವಾದ ಕಟಾರಿ ಇನ್ನೂ ಹಾಗೇ ಇದೆ ವೆಂಕಟಸುಬ್ಬಯ್ಯನವರ ಕೈಯಲ್ಲಿ. ದೇವಿಯ ಎದುರಿನ ದೊಡ್ಡ ಬಂಗಾರದ ಥಳಥಳಿಸುವ ತಟ್ಟೆಯಲ್ಲಿ ರಕ್ತದ ಮುದ್ದೆಯಂತೆ ಬಿದ್ದಿದೆ ಕತ್ತರಿಸಿದ ನಾಲಿಗೆ. ಆ ದೃಶ್ಯವನ್ನು ನೋಡಿ ನೂರಾರು ಯುದ್ಧ ರಕ್ತಪಾತವನ್ನು ನೋಡಿದ ಟಿಪ್ಪುವಿನ ಟಿಪ್ಪುವು ಗದಗದ ಹೆದರಿ ನಡುಗಿದ. ಒಂದು ಗಳಿಗೆ ಏನು ಮಾಡಬೇಕೆಂದು ಅವನಿಗೂ ತೋಚಲಿಲ್ಲ. ಆಮೇಲೆ ಮೈ ಕೊಡವಿಕೊಂಡು ಹಿಂದೆ ಬಂದ ಬೆಂಗಾವಲ ಭಟ್ಟನನ್ನು ವೈದ್ಯರನ್ನು ತನ್ನ ಖಾಸಾ ಹಕೀಮರನ್ನು ಕರೆತರುವಂತೆ ಓಡಿಸಿ ಸದ್ದಡಗಿದ ಮನೆಯಲ್ಲಿ ಎಳೆಯ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಕೂತ. ಆಗ ಹಗಲು ಹರಿವ ಹೊತ್ತು. ಒಂದು ಗಳಿಗೆಯಲ್ಲಿ ಸುದ್ದಿ ಊರೆಲ್ಲ ಹರಡಿತು. ಆ ಕೌತುಕವನ್ನು ನೋಡಲು ಸಾವಿರಾರು ಜನ ಸೇರಿದರು. ವೈದ್ಯರು ಬಂದು ರಕ್ತ ಹರಿಯುವ ವೆಂಕಟಸುಬ್ಬಯ್ಯನವರ ಬಾಯಿಗೆ ಪೂಜೆಯ ಕುಂಕುಮ ಒತ್ತಿ ರಕ್ತ ನಿಲ್ಲಿಸಿ ದೇವರ ಮನೆಯಿಂದ ಹೊರಗೆ ತಂದರು. ಶೈತ್ಯೋಪಚಾರ ನಡೆದ ಎಷ್ಟೋ ಹೊತ್ತಿನ ಮೇಲೆ ಅವರಿಗೆ ಎಚ್ಚರ ಬಂದು ಕಣ್ಣು ಬಿಟ್ಟರು. ಕೂಡಲೇ tippu ತಾನು ನವಾಬನೆಂಬುದನ್ನು ಮರೆತು ಅವರ ಕಾಲ ಮೇಲೆ ಬಿದ್ದು ತಂದೆಯನ್ನು ಕಳೆದುಕೊಂಡ ಮಗುವಿನಂತೆ ರೋದಿಸಿದ. ಮಾತನಾಡಲಾಗದ ವೆಂಕಟಸುಬ್ಬಯ್ಯ ಅವರ ಅವನ ತಲೆಯನ್ನು ನೇವರಿಸಿ ತಮ್ಮ ಪ್ರೀತಿಯನ್ನು ಸೂಚಿಸಿದರು. ಹೀಗೇಕೆ ಮಾಡಿದಿರಿ? ಈ ಪಾಪಿಯ ಮನಸ್ಸು ಬದಲಾಯಿಸಲು ಅವಕಾಶ ಕೊಡಬಾರದಿತ್ತೇ ದಾದಾ ಎಂದು ಅಳುತ್ತಾ ಕೇಳಿದ tippu. ವೆಂಕಟಸುಬ್ಬಯ್ಯ ಹಲಗೆ ಬಳಪ ತರಿಸಿಕೊಂಡು ಬರೆದರು. ದುಃಖಿಸಬೇಡ, ದೇವಿಯ ಇಚ್ಛೆ ನೆರವೇರಿತು. ಹಗಲಾಗುವವರೆಗೂ ಕಾಯಲಿಲ್ಲವೇಕೆ? ನನ್ನದೇ ನನಗೆ ಹೆದರಿಕೆ ಆಯಿತು, ಅದಕ್ಕಾಗಿ. ಏಕೆ? ಹಗಲಾದರೆ ನೀನು ಮನಸ್ಸು ಬದಲಾಯಿಸಬಹುದು, ಬಿಡಬಹುದು. ನಿನ್ನ ಭಯವನ್ ನಿನ್ನ ಭಯವಲ್ಲ ನನಗೆ. ಆದರೆ ನಾನೇ ಜೀವ ಭಯದಿಂದ ಸೋತು ತಾಯಿಗೆ ಅಪಮಾನವಾದರೆ? ಅದಕ್ಕೆ ನನ್ನ ಮನಸ್ಸು ಕದಲಲು ಅವಕಾಶ ಕೊಡಲಿಲ್ಲ. ಅವರು ಬರೆದುದನ್ನು ಓದಿ tippu ಮೂಕನಾದ. ಆ ಬಳಿಕ tippu ವೆಂಕಟಸುಬ್ಬಯ್ಯನವರ ಅಪೇಕ್ಷೆಯಂತೆ ಅವರನ್ನು ಅವರ ತಾಯಿಯ ಊರಾದ ತೊರೆಯೂರಿಗೆ ಸಕಲ ಮಾನ ಮರ್ಯಾದೆಗಳೊಡನೆ ಕಳಿಸಿಕೊಟ್ಟ. ಅವರಿಗೆಂದು ಬೇಕಾದಷ್ಟು ಜಮೀನು ಮಾನ್ಯ ಕೊಟ್ಟ. ದುರ್ಗದಿಂದ ಬಂದ ವೆಂಕಟಸುಬ್ಬಯ್ಯನವರು ತೊರೆಯೂರಿನಲ್ಲಿದ್ದ ಅನಂತಯ್ಯನ ಮನೆಯಲ್ಲಿ ಮನೆಯಲ್ಲಿ ನೆಲೆಸಿದರು. ಅಮ್ಮನವರ ದೇವಾಲಯವನ್ನು ಕಟ್ಟಿಸಿ ಅಲ್ಲಿಯ ಪೂಜೆ ಅಖಂಡವಾಗಿ ನಡೆಯಲೆಂದು ಆಸ್ತಿ ಬಿಟ್ಟರು. ಗುಡಿಯಲ್ಲೇ ಮೂರು ಹೊತ್ತು ಇರುತ್ತಿದ್ದರು. ಕಡೆಗೊಂದು ದಿನ ಹಗಲು ಹರಿಯುತ್ತಿರುವಾಗ ಅಮ್ಮನವರ ಗುಡಿಯಲ್ಲೇ ಅವರ ಪ್ರಾಣಪಕ್ಷಿ ಹಾರಿಹೋಯಿತು. ಆಗ ಅವರ ಬಳಿಯಲ್ಲಿದ್ದವರು ನೋಡಿದರಂತೆ, ಅವರ ಮೈಯೊಳಗಿಂದ ಒಂದು ಬೆಳಕು ಹುಟ್ಟಿ ಹಾಗೇ ಹಾರಿ ಅಮ್ಮನವರ ಎದೆಯ ವಜ್ರದ ಪದಕದಲ್ಲಿ ಸೇರಿ ಹೋಯಿತಂತೆ.